ಬೇಕು ಬೇಕು ಎಲ್ಲಿವರೆಗೆ ಹೋರಾಟ? ಹೋರಾಟ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗದಗ ನಗರ ಸರಾಫ್ ಬಜಾರ ಬಂದ್.ಪೊಲೀಸರು ಆಭರಣ ಅಂಗಡಿಯವರಿಗೆ ವಿನಾಕಾರಣ ಕಿರುಕುಳ ನೀಡುತ್ತಿರುವ ಆರೋಪ. ಜ್ಯುವೆಲರಿ ಅಂಗಡಿ ಮಾಲೀಕನನ್ನು ಎತ್ತಾಕೊಂಡು ಹೋದ ಪೊಲೀಸರು. ಬೆಂಗಳೂರು ಕೊಡಗೇನಹಳ್ಳಿ ಪೊಲೀಸರ ಕಾರ್ಯಾಚರಣೆ ನಡೆಸಿದ್ದಾರೆ.
ಸರ್, ಇಲ್ಲಿ ಕ್ಯಾಮ್ರಾ ನೋಡಿ sir. Okay sir, okay sir.
Hello, ಇದು ಸರಾಫ್ ಬಜಾರ್, ಜವಳಿ ಬಜಾರ್ ಅಂತ ಹೇಳಿ ಇದು ಗದಗ ಗದಗದಲ್ಲಿ ಬರ್ತೈತಿ. ನಾನು ನಿನ್ನೆ ನಾ ಆ್ಯಕ್ಚುಲಿ ಹೈದರಾಬಾದ್ನಲ್ಲಿದ್ದೆ. ನನಗೆ ಒಂದು ಅರ್ಜೆಂಟ್ ಕಾಲ್ ಬಂತು. ಇಲ್ಲ, ಹಿಂಗೆ ನಿಮ್ಮ ಬ್ರದರ್ಗ ಟಾಕಾಕೋಟಲ್ಲಿ ಒಂಥರ ರಾಬ್ರಿ ಟೈಪ್ ಕರ್ಕೊಂಡು ಹೋದ್ರು, ಯಾರು ಏನು ಅನ್ನೋದು ಗೊತ್ತಾಗೋದು. ಮೊಮ್ಮಕ್ಕಳೇ ಹಿಂಗೆ ಕರ್ಕೊಂಡು ಹೋದ್ರು ಮೆಸೇಜ್ ಬಂದಾಗ ನಾ ಅಧ್ಯಕ್ಷರು ಕಾಲ್ ಮಾಡಿದೆ. ಅಧ್ಯಕ್ಷರು ಏನೋ ಹಿಂಗಾಗೈತೆ ಅಂತ ನೋಡ್ರಿ ಅಧ್ಯಕ್ಷರ, ಮತ್ತೆ ಮಾತಾಡ್ರಿ ಅಂತ ಹೇಳಿ. ಮತ್ತು ಸಾಹೇಬ್ರಿಗೂ ಮತ್ತು ಸಿ ಪಿ ಐ ಸಾಹೇಬ್ರಿಗೂ ಕಾಲ್ ಮಾಡಿದೆ ಅಲ್ಲಿಂದ. ಇಲ್ಲ ಸರ್, ಹಿಂಗೆ ಒಮ್ಮಕ್ಕಳೇ ಹಿಂಗೆ ಯಾರ ಹಿಂಗೆ ಹಾಕೊಂಡು ಹೋಗ್ಯಾರ. ಮಕ್ಳು ಹೆಂಗೆ ಹೋಗ್ತಾರೆ ಎಲ್ಲಿ ಸಾಹೇಬ್ರ, ಅವ್ರು ಒಟ್ಟೆ ಬಿಡ್ಲಾಗ್ತಾ ಇಲ್ಲ. ವಿಡಿಯೋ ಕ್ಯಾಮ್ರಾನು ಐತಿ, ಹಾಕಿ ನೋಡ್ರಿ. ಮೊಮ್ಮಕ್ಕಳು ರಾಬ್ರಿ ಟೈಪ್ ಕರ್ಕೊಂಡು ಹೋದ್ರೆ ಹೆಂಗ್ರಿ ಅಂತ ಆಗಿದೆ. ಇಲ್ಲ, ಹಂಗೆ ಯಾರು ಕರ್ಕೊಂಡು ಹೋಗಲ್ಲ, ನೀವು ಹೆಂಗೆ ಹತ್ತಿದ್ರಿ, ಹೆಂಗೆ ಮಾಡಿದ್ರಿ ನಂಗೆ ಕೇಳ. ಇಲ್ಲಿ ನೋಡಿ ಸರ್, ಯಾರ ಕರ್ಕೊಂಡು ಹೋಗ್ಯಾರ ನೋಡ್ರಿ, ಇದ್ರ ಬಗ್ಗೆ ಮತ್ತೆ ಎಫ್ ಐ ಆರ್ ಮಾಡತ್ತೀನಿ ಅಂತ ಅಂದಾಗ, ಇಲ್ಲ, ಒಂದು ಒಂದೂವರೆ ಎರಡು ತಾಸು ಬಿಟ್ಟು ನಂಗೆ ಮತ್ತೆ ಕಾಲ್ ಮಾಡಿದ್ರು. ಇಲ್ಲ, ಹಿಂಗೆ ಹಿಂಗೆ ಕೊಡಿನಹಳ್ಳಿ ನಿಂದ ಬಂದಾರ ಪೊಲೀಸ್ ಸ್ಟೇಷನ್ ಬೆಂಗಳೂರು ಹತ್ತು ಹಿಂಗೆ ಬ್ರದರ್ ಕರ್ಕೊಂಡು ಹೋಗ್ಯಾರ ಅಂತ ಆಮೇಲೆ ಹೇಳಿದ್ರು. ಅದೇ ಇದೆ ಸಾಹೇಬ್, ಒಮ್ಮಕ್ಳೇ ಇನ್ಫಾರ್ಮೇಶನ್ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ, ಒಮ್ಮಕ್ಳು ರಾಬ್ರಿ ಟೈಪ್ ಕರ್ಕೊಂಡು ಹೋದ್ರೆ ಹೆಂಗ್ರಿ ಅಂತ ಕೇಳಿದಾಗ, ಇನ್ನೂ ಆದ್ರೂ ಇನ್ನು ಎದಕ್ ಕರ್ಕೊಂಡು ಹೋಗಿನಿ ಇನ್ನೂ ಆದ್ರೂ ಇಲ್ಲ ಸರ್, ಇನ್ನು ಇದು ಇನ್ನೂ ಆದ್ರೂ ಮೆಸೇಜ್ ಇಲ್ಲ. ಎದಕ್ ಕರ್ಕೊಂಡು ಹೋಗೀನಿ, ಏನ್ ಮಾಡೀನಿ, ಏನಂದ್ ಇನ್ನೂ ಆದ್ರೂ ಯಾರಿಗೂ ಗೊತ್ತಿಲ್ಲ ವಿಷಯ. ಅಲ್ಲೇ ಬರ್ರಿ, ನಾವು ಹಚ್ಚಿದ ಅಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮಾತಾಡೋಣ, ಇಲ್ಲೇ ಬರ್ರಿ ಮಾತಾಡೋಣ. ನಾವು ಅಂದ್ವಿ ಇಲ್ಲಿ ಇಲ್ಲೇ ಕರ್ಕೊಂಡ್ ಬರ್ರಿ, ಏನೈತಿ ಮಾತಾಡೋಣ ಅಂತ ನಾವು. ಇಲ್ಲ, ಇಲ್ಲಿ ಅಲ್ಲೇ ಬರ್ರಿ, ಬೆಂಗಳೂರಿಗೆ ಬರ್ರಿ ಅಂತ ಹೇಳಿದ್ವಿ ನಾವು. ವಿಷಯ ಕೇಳಿ ನಮ್ಮ ಹತ್ರ ಭಾಳ ತ್ರಾಸ ಮಾಡ್ಕೊಂಡ ತ್ರಾಸ ಮಾಡ್ಕೊಂಡು ಮತ್ತೆ ಅವ್ರು ಹಾಸ್ಪಿಟಲ್ ತೋರ್ಸ್ಕೊಂಡ್ವಿ ನಾವು.
ಮಾದುಸಾ ಕಟವಟೆ ಎಂಬ ವ್ಯಾಪಾರಿ ಕರೆದೊಯ್ದು ಬೆಂಗಳೂರು ಪೊಲೀಸರು ಗದಗ್ನ ಮನೋಜ್ ಜುವೆಲರ್ಸ್ ಅಂಗಡಿ ಮಾಲೀಕ ಮಾದುಸಾ ನಿನ್ನೆ ಸಾಯಂಕಾಲ ಏಕಾಏಕಿ ಕರೆದೊಯ್ದು ಪೊಲೀಸರು ಕಳ್ಳತನ ಬಂಗಾರ ಖರೀದಿಸಿದ ಆಧಾರದ ಮೇಲೆ ಏಕಾಏಕಿ ಕರೆದೊಯ್ದು ಪೊಲೀಸರು ಗದಗ್ ಸರಾಫ್ ಅಸೋಸಿಯೇಷನ್ನಿಂದ ಎಲ್ಲ ಅಂಗಡಿಗಳು ಬಂದ್ ಮಾಡಿದ್ದಾರೆ. ಪೊಲೀಸರ ವಿರುದ್ಧ ಗದಗ್ ಸರಾಫ್ ಅಸೋಸಿಯೇಷನ್ನಿಂದ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳ್ಳರು ಭಯೋತ್ಪಾದಕರ ರೀತಿಯಲ್ಲಿ ಕರೆದೊಯ್ದು ಆರೋಪ ಮಾಡಿದ್ದಾರೆ. ಗದಗ್ನ ಎಲ್ಲ ಆಭರಣ ಅಂಗಡಿಗಳನ್ನು ಬಂದ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ.
ಹಿಂಗ್ ಹಿಡ್ಕೊಂಡು
ಅಲ್ಲ, ನೀವು ಇಲ್ಲಿ ಯಾರು ಇದ್ದಾರೆ ಲೋಕಲ್ ತಡಿಬೋದಿತ್ತಲ್ಲ ಅವ್ರನ್ನ.
ಇಲ್ರಿ, ಇದು ಬಜಾರ್ನಾಗ ಐತೆ ಸರ್, ಟಾಕಾಕುಟ್ನಾಗ ಕರ್ಕೊಂಡು ಹೋಗ್ತಾರೆ.
ಬರ್ರಿ, ಬರ್ತೇನೆ ಸರ್.
ಇಲ್ಲ ಸರ್, ಆಕ್ಚುಲಿ ಸರಾಫ್ ಅಂಗಡಿ ಇಲ್ಲ ಅದಾವ ಸರ್, ಆ ಸೈಡ್ ಇಲ್ಲ. ಅಲ್ಲಿ ಟಾಕಾಕುಟ ಆ ಸೈಡ್ ಯಾವ ಇಲ್ಲ ಸರ್.
ತಡಿಯೋ.
ಅವ್ರು ಯಾರೂ ಗಮನಕ್ಕೆ ಬಂದಿಲ್ಲ ಸರ್.
ಸರ್, ಅದು ಮೂರ್ ನಾಲ್ಕು ಮಿನಿಟ್.
ಅದು ಒಂದ್ ಮಿನಿಟ್ ಎರಡ್ ಮಿನಿಟ್ ಮಾಡ್ಯಾರ ಸರ್ ಅವ್ರು.
ಅಲ್ಲ, ನಿಮ್ಮ ಅಂಗಡಿಯವ್ರು ಯಾರೋ ಒಂದಿಷ್ಟು ಗೊತ್ತಾಗಿ ಅವ್ರನ್ನ ತಡಿಬೋದಿತ್ತು ಅಥವಾ
ಅಲ್ಲಿ ತಡ್ಯಾಕ ಹೋಗೋ ಮಟ್ಟ ಲೋಗ್ಲು ಜಕ್ಕೊಂಡು ಹೋಗೇ ಬಿಟ್ರು ಸರ್.
ಇಲ್ಲ, ಎಳದ ಯಾಕೆ ತಕೊಂಬಂದಾರ.
ಅದೇ
ಅಲ್ಲ, ಅವ್ರು ನಿಮ್ಗೆ ಯಾರಿಗಾರ ಫೋನ್ ಮಾಡ್ಬೇಕಿತ್ತು.
ಯಾರು ಮಾಡಿಲ್ಲ ಸರ್.
ಆಮ್ಯಾಗ ಫೋನ್ ಹಚ್ಚ ಹಚ್ಚಿ ನಾವು
ಅವ್ರ ಫೋನ್ ತಗೊಂಡ್ಬಿಟ್ರು.
ಮುಂಚೆ ಫೋನ್ ಕಸ್ಕೊಂಡ್ಬಿಟ್ಟಾರ.
ಫೋನ್ ಕಸ್ಕೊಂಡು ಸ್ವಿಚ್ ಆಫ್ ಮಾಡಿ ಸುಮ್ ಕುಂತ್ಬಿಡೋದು.
ಐದು ಮಿನಿಟ್ ಒಳಗೆ ನಾ ಹೋಗೇನ್ರಿ ಅಲ್ಲಿ, ಅವ ಮಟ್ಟ ಹೋಗ್ಬಿಟ್ಟಾರ ಅವ್ರು.
ಎಷ್ಟು ಜನ ಇದ್ರಂತ ಅವ್ರು?
ಹಾ, ಎರಡ್ ಕಾರ್ ತೊಗೊಂಬಂದಾರ ಸರ್ ಅವ್ರು.
ಎಷ್ಟು ಜನ ಇದ್ರಂತ?
ಎಷ್ಟು ಮಂದಿ ಅದ್ರ ಗೊತ್ತಿಲ್ಲ. ಹಲೋ.
ನಿನ್ನೆ ಸಂಕ್ರಮಣ ದಿವಸ ಒಂದ್ ಗಂಟೆಕ ಮಧ್ಯಾಹ್ನ ಟಾಣಾಪುರ್ನಲ್ಲಿ ಮನೋಜ್ ಜ್ಯುವೆಲರ್ಸ್ ಮಾಲೀಕರಾದಂತ ಮಾಧುಸಾ ಕಟಕೋಟೆ ಅವರು ಔಷಧ ತರಕ್ ಹೋದಾಗ ಔಷಧ ತಗೊಂಡು ಹೊಳ್ಳಿ ಬರ್ಬೇಕಾದ್ರ ಎರಡು, ಒಂದು ವಿನೋ ಗಾಡಿ, ಇನ್ನೊಂದು ಅವ್ರು ಯಾರು ಅನ್ನೋದು ಗೊತ್ತಿಲ್ಲ. ಇವ್ರು ಏಕಾಏಕಿ ಅಂಗಿ ಎಳೆದು ಅಂಗಿ ಎಳೆದು ಕಿಡ್ನಾಪ್ ಮಾಡಿ ಕಾರ್ನಲ್ಲಿ ಕುಂದ್ಕೊಂಡು ಹೋಗಿದ್ದಾರೆ. ಅದನ್ನ ನಾವು ಸಿ ಪಿ ಐ ಪೊಲೀಸ್ ಸ್ಟೇಷನ್ಗೆ ಹಚ್ಚಿದ್ವಿ. ನಾವು ಟೌನ್ಗೆ ಹಚ್ಚಿದಾಗ ಕೇಳಿದ್ವಿ, ಸರ್ ಹಿಂಗ ಒಬ್ರು ಯಾರ ಎತ್ಕೊಂಡು ಹೋದ್ರಿ ಅಂತಂದು. ಅವ್ರೇನಂದ್ರು, ನಮ್ಗೇನು ಬಂದಿಲ್ಲ ಇನ್ಫಾರ್ಮೇಶನ್, ನೀವು ತಡಿಬೇಕಿಲ್ಲ ಅಂದ್ರು. ತಡಿಬೇಕಿಲ್ಲ ಅಂದ ಕೂಡಲೇ ನಮ್ಗೇನಾತು, ಇಲ್ಲ ಸರ್ ನಮ್ಗೆ ಯಾರು ಅನ್ನೋದು ಗೊತ್ತಿಲ್ಲ ಅಂದ್ರು. ಅದಕ್ಕೆ ಮುಂದೆ ನಮ್ಗೆ ಅವ್ರಿಗೆ ಫೋನ್ ಹಚ್ಚಿದ್ರ ಫೋನು ಕಸ್ಕೊಂಡ್ರು ಅವ್ರು ಯಾರ ಹೋದವ್ರು. ಅದಕ್ಕೆ ನಾವು ಟೌನ್ ಪೊಲೀಸ್ ಸ್ಟೇಷನ್ ಹೋಗಿದ್ವಿ ಒಂದೂವರೆ ತಾಸಾಗಿಂದ. ಒಂದೂವರೆ ತಾಸಾಗಿಂದ ಟೌನ್ ಪೊಲೀಸ್ ಸ್ಟೇಷನ್ ಹೋಗಿದ್ವಿ. ಸಿ ಪಿ ಅವರು ಬಿ ಡಿ ಪಾಟೀಲ್ ಅವ್ರಿಗೆ ಮಾತಾಡಿದಾಗ ಅವ್ರು ಇನ್ಫಾರ್ಮೇಶನ್ ತಗೊಂಡು ಹಚ್ಚಿದ್ರು, ಏನ್ರಪ್ಪ ಮತ್ತೆ ಹಿಂಗೆ ಏಕಾಏಕಿ ಕರ್ಕೊಂಡು ಹೋದ್ರಲ್ಲ ಅಂತಂದು. ಅದು ಬೆಂಗಳೂರು ಕೋಡಿನಹಳ್ಳಿ ಪೊಲೀಸ್ ಸ್ಟೇಷನ್ ಅಂದಾಗ ನಾವ್ ಹೇಳಿದ್ವಿ, ಸರ್ ಇಲ್ಲಿ ಬರ್ರಿ, ಅದು ಏನೈತಿ ಬಗೆಹರಿಸೋನು, ಎದಕ್ಕೆ ಕರ್ಕೊಂಡು ಹೊಂಟಿರಿ ಅಂತ ಕೇಳಿದ್ವಿ. ಕೇಳಿದಾಗ ಇಲ್ಲ, ನಾವು ಆಲ್ರೆಡಿ ಹಾಸ್ಪಿಟಲ್ ಇದೀವಿ, ನೀವು ಬೆಂಗಳೂರಿಗೆ ಬರ್ಬೇಕಂದ್ರು. ಅದಕ್ಕೆ ನಾವು ಒಂದ ಗೌರ್ಮೆಂಟಿಗೆ ಮನವಿ ಮಾಡೋದು, ನಾವು ಬಿಸ್ನೆಸ್ ಮಾಡಬೇಕು ಏನ ಇಂಥವು ಈಗ ಬಂದು ನಾವು ಟೆರಿಸ್ಟ್ ಕಂಡಂಗೆ ಕಾಣೋ ಬಿಸ್ನೆಸ್ ಮಂದಿ ಬಂಗಾರ ಅಂಗಡಿಯವರು. ಯಾಕಂದ್ರೆ ಬರುದು ಏಕಾಏಕ ಹೆತ್ ತಕೊಂಡ್ ಹೋಗೋದು ಅದೇನೇ ಇರ್ಲಿ. ಯಾಕಂದ್ರೆ ಇವತ್ತೇನೋ ನಾವು ಬಂಗಾರ ತಗೋಬೇಕಾದ್ರೂ ನಾವು ಆಲ್ರೆಡಿ ಅಸೋಸಿಯೇಷನ್ ಒಳಗ ನಾವೊಂದು ನಿರ್ಧಾರ ಮಾಡೀವಿ.